Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನೋಡಿ, ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾರೆ ಐದು ವರ್ಷವೂ ಕೂಡ ನಾನೇ ಸಿಎಂ ಆಗಿ ಕಂಟಿನ್ಯೂ ಆಗ್ತೀನಿ ಅಂತ. ಅಂದ್ರೆ ಈಗ ಎರಡೂವರೆ ವರ್ಷ ಆಯ್ತು ಸರ್ಕಾರಕ್ಕೆ, ಮುಂದೆ ಚೇಂಜ್ ಆಗುತ್ತಾ, ಅಧಿಕಾರ ಬದಲಾವಣೆ ಏನಾದ್ರೂ ಹಸ್ತಾಂತರ ಆಗುತ್ತಾ, ನಾಯಕತ್ವ ಬದಲಾವಣೆ ಆಗುತ್ತಾ ಅಂತ ಬಂದಾಗ ಸಿದ್ದರಾಮಯ್ಯನವ್ರು ನಾನೇ ಕಂಟಿನ್ಯೂ ಆಗ್ ಆಗ್ತೀನಿ ಅಂತಾರೆ. ಮತ್ತೊಂದ್ ಕಡೆ ಈ ಹೇಳಿಕೆಗೆ ನೀವೇನ್ ಹೇಳ್ತೀರಾ ಅಂದಾಗ ಡಿ ಕೆ ಶಿವಕುಮಾರ್ ಹೇಳ್ತಾರೆ I wish him all the best ಅಂತ. ಇದೆಲ್ಲವೂ ಕೂಡ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್. ಶಿವು, ಈಗಾಗಲೇ ಸಿಎಂ ಹೇಳ್ತಾರೆ ನಾನೇ ಸಿಎಂ ಆಗಿ ಕಂಟಿನ್ಯೂ ಆಗ್ತೀನಿ ಅಂತ, ಡಿ ಕೆ ಶಿವಕುಮಾರ್ ಹೇಳ್ತಾರೆ ನಾನು ಅವ್ರಿಗೆ ವಿಶ್ ಮಾಡ್ತೀನಿ ಅಂತ. ನಿಜಕ್ಕೂ ಕೂಡ ಇದೇ ಅನ್ಯೋನ್ಯತೆ ಇಬ್ರು ಮಧ್ಯೆ ಇದೆಯಾ ಅಥವಾ ಅಧಿಕಾರಕ್ಕಾಗಿ ತಂತ್ರಗಾರಿಕೆ ಮಾಡ್ತಿದ್ದಾರಾ ಡಿ ಕೆ ಶಿವಕುಮಾರ್ ಒಳಗೊಳಗೆ, ಹೆಂಗೆ ಅಂತ?
ಓಕೆ, ಈಗಾಗಲೇ ನಿನ್ನೆಯಿಂದಲೂ ಕೂಡ ಸಾಕಷ್ಟು ಬೆಳವಣಿಗೆಗಳು ನಡೀತಾ ಇದೆ ರಾಜ್ಯ ರಾಜಕಾರಣದಲ್ಲಿ. ಮುಖ್ಯಮಂತ್ರಿಗಳ ಸ್ಥಾನವನ್ನ ಮಾಡಬೇಕು, ನಾನು ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ ಡಿ ಕೆ ಶಿವಕುಮಾರ್ ಹಠಕ್ಕೆ ಬಿದ್ದಿದ್ದಾರೆ. ಒಂದು ಕಡೆ ಇಪ್ಪತ್ತಾರರ ಒಳಗೆ ನೀವು ಸಿಎಂ ಆಗದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಅಂತಹ ಅವಕಾಶಗಳು ಬರೋದಿಲ್ಲ ಅಂತೇಳಿ ಅಜ್ಜಯ್ಯನ ಮಠದ ಶ್ರೀಗಳ ಭವಿಷ್ಯ ಇದೆ. ಆ ಕಾರಣಕ್ಕೆ ಅಜ್ಜಯ್ಯ ಮಠದ ಶ್ರೀಗಳನ್ನ ಅವರ ಸಾಕಷ್ಟು ಭಕ್ತಿ ಇರೋದ್ರಿಂದ ಡಿ ಕೆ ಶಿವಕುಮಾರ್ಗೆ ಅದನ್ನ ಚಾಚೂ ತಪ್ಪದೆ ಪಾಲಿಸ್ತಾ ಇದ್ದಾರೆ. ತಿಹಾರ್ ಜೈಲಿಗೆ ಹೋದಂತ ಸಂದರ್ಭದಿಂದಲೂ ಕೂಡ ಅವರು ಪಾಲನೆ ಮಾಡ್ತಾ ಇದ್ದಾರೆ. ಪ್ರತಿಯೊಂದರಲ್ಲೂ ಕೂಡ ಅದು ಶುಭ ತರ್ತಾ ಇದೆ. ಆ ಕಾರಣಕ್ಕೆ ಆ ದಿನಾಂಕದ ಒಳಗಡೆನೆ ನನ್ನ ಆಸೆಯನ್ನ ಈಡೇರಿಸಿಕೊಡ್ಬೇಕು ಅಂತೇಳಿ ಪ್ರಯತ್ನವನ್ನ ಮುಂದುವರಿಸಿದ್ದಾರೆ. ಆದ್ರೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಶಾಸಕ ಬೆಂಬಲ ಸಿಗ್ತಾ ಇಲ್ಲ. ಎಲ್ಲರೂ ಕೂಡ ಸಿದ್ದರಾಮಯ್ಯನವರ ಪರವಾಗಿ ಇರೋದ್ರಿಂದ ಸಹಜವಾಗಿ ಹೈಕಮಾಂಡ್ ನನಗೆ ಅವಕಾಶವನ್ನ ಮಾಡಿಕೊಡುತ್ತೆ, ಶಾಸಕರು ಹೈಕಮಾಂಡ್ ಹೇಳಿದಂತೆ ಕೇಳಲೇಬೇಕಾಗತ್ತೆ ಅನ್ನುವಂತ ವಿಶ್ವಾಸ ಡಿ ಕೆ ಶಿವಕುಮಾರ್ ಅವ್ರಿಗೆ ಇದೆ. ಆ ಕಾರಣಕ್ಕೆ ಹೈಕಮಾಂಡ್ ಕಡೆ ಅವರು ದೃಷ್ಟಿಯನ್ನು ನೆಟ್ಟಿದ್ದಾರೆ. ಹೈಕಮಾಂಡ್ ಇಲ್ಲಿ ಅವರಿಗೆ ಯಾವುದೇ ನಿರ್ಧಾರವನ್ನ ತೆಗೆದುಕೊಂಡಿಲ್ಲ. ಯಾಕೆಂದ್ರೆ ಬಿಹಾರ ಚುನಾವಣೆಯ ಸೋಲಿನಿಂದ ಕಂಗೆಟ್ಟಿರುವಂತಹ ಹೈಕಮಾಂಡ್ ಈಗ ರಾಜ್ಯ ರಾಜಕಾರಣದಲ್ಲಿ ಏನಾದ್ರೂ ಮಧ್ಯಪ್ರವೇಶವನ್ನ ಮಾಡಿ ಇಬ್ಬರಲ್ಲಿ ಒಬ್ಬರ ಕಡೆ ನಿಂತರೂ ಕೂಡ ಇದು ಸರ್ಕಾರಕ್ಕೆ ತೊಂದ್ರೆನೆ. ಯಾಕೆಂದ್ರೆ ಈ ಕಡೆ ಡಿ ಕೆ ಶಿವಕುಮಾರ್ ಅವರನ್ನ ಸಿಎಂ ಮಾಡೋದಕ್ಕೆ ಮುಂದಾಗಿದ್ದೆ ಆದ್ರೆ ಆ ಕಡೆ ಸಿದ್ದರಾಮಯ್ಯ ಸುಮ್ಮನೆ ಇದ್ರು ಅವರ ಜೊತೆಗಿರುವಂತಹ ಹಿರಿಯ ಸಚಿವರು ಶಾಸಕರು ಸುಮ್ಮನೆ ಇರೋದಿಲ್ಲ, ಸರ್ಕಾರವನ್ನ ಬೀಳಿಸುವಂತ ಒಂದು ಪ್ರಯತ್ನವನ್ನ ಮಾಡಿಯೇ ತೀರ್ತಾರೆ. ಸಿದ್ದರಾಮಯ್ಯ ಅವರನ್ನ ಮುಂದುವರಿಸಿದ್ರೆ ಡಿ ಕೆ ಶಿವಕುಮಾರ್ ಕೂಡ ಸುಮ್ಮನೆ ಕೂರೋದಿಲ್ಲ, ಇವರು ಕೂಡ ಬೇರೆ ಬೇರೆ ಪ್ರಯತ್ನಗಳನ್ನ ಮಾಡಬಹುದು. ಸೊ ಹಾಗಾಗಿ ಇದರ ಒಂದು ಲಾಭವನ್ನ ಎಲ್ಲಿ ಪ್ರತಿಪಕ್ಷಗಳು ಪಡೆದುಕೊಡ್ತಾವೋ, ಇಲ್ಲಿರುವಂತಹ ಶಾಸಕರನ್ನ ತಮ್ಮತ್ತ ಸೆಳೀತವೋ ಅನ್ನುವಂತಹ ಆತಂಕ ಹೈಕಮಾಂಡ್ಗೂ ಕೂಡ ಇದೆ. ಹಾಗಾಗಿ ಸದ್ಯಕ್ಕೆ ಯಾವುದೇ ತೀರ್ಮಾನವನ್ನ ಮಾಡೋದು ಬೇಡ, ಎಲ್ಲವನ್ನೂ ಕೂಡ ಯೋಚನೆ ಮಾಡಿ ನಂತರದಲ್ಲಿ ನಿರ್ಧಾರವನ್ನ ತೆಗೆದುಕೊಳ್ಳೋಣ ಅನ್ನುವಂತ ಮಟ್ಟಿಗೆ ಹೈಕಮಾಂಡ್ ಯೋಚನೆಯನ್ನ ಮಾಡ್ತಾ ಇದೆ. ಆದ್ರೆ ಡಿ ಕೆ she ಮಾತ್ರ ಸಮಯ ಕಾಯೋದಕ್ಕೆ ಈಗ ರೆಡಿ ಆಗಿಲ್ಲ. ಯಾಕೆಂದ್ರೆ ಇಪ್ಪತ್ತಾರು ಮುಗಿದ ನಂತರ ನಿಮ್ಗೆ ಸಿಗೋದಿಲ್ಲ ಅನ್ನುವಂತ ಭವಿಷ್ಯ ಏನಿದೆ ಅದರಂತೆ ನನಗೆ ಮುಂದಿನ ದಿನಗಳಲ್ಲಿ ಸಿಗೋದಿಲ್ಲ ಅನ್ನುವಂತ ಆ ಅನುಮಾನಗಳು ಅವ್ರಿಗೆ ಇದೆ. ಆ ಕಾರಣಕ್ಕೆ ಇನ್ನ ನಾಲ್ಕೈದು ದಿನದ ಒಳಗಡೆ ನಾನು ನನ್ನ ಆಸೆಯನ್ನ ಈಡೇರಿಸ್ಕೊಳ್ಬೇಕು ಅಂತೇಳಿ ಹೊರಟಿದ್ದಾರೆ. ಸರ್ಕಾರ ನಿನ್ನೆಗೆ ಎರಡೂವರೆ ವರ್ಷಗಳನ್ನ ಪೂರ್ಣಗೊಳಿಸಿದೆ. ಇದರ ಹಿನ್ನೆಲೆಯಲ್ಲೇ ಉಳಿದಿರುವಂತಹ ಎರಡೂವರೆ ವರ್ಷಗಳ ಕಾಲ ನಾನು ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂಥದ್ದು ಅವರ ಆಸೆ. ಈ ಕಡೆ ಸಿದ್ದರಾಮಯ್ಯ ಅವರು ಕೂಡ ಬಿಡೋದಕ್ಕೆ ರೆಡಿ ಆಗ್ತಾ ಇಲ್ಲ. ಯಾಕಂದ್ರೆ ಐದು ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೇನೆ, ಮುಂದೆ ಫೆಬ್ರವರಿಯಲ್ಲಿ ಬರುವಂತಹ ಬಜೆಟ್ ಅನ್ನು ಕೂಡ ನಾನೇ ಮಂಡನೆ ಮಾಡ್ತೇನೆ ಅಂತೇಳಿ ಮೈಸೂರಿನಲ್ಲಿ ಅವರು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಇವತ್ತು DK Shivakumar ಕೂಡ ಒಂದ್ ರೀತಿ ನೋವಿನಲ್ಲಿ ಹೇಳಿದ್ರು, ಭಾವನಾತ್ಮಕವಾಗಿ ಹೇಳಿದ್ರೆ ಗೊತ್ತಿಲ್ಲ, ಅವರು ಕೂಡ ಇವತ್ತು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರೆ, ನನ್ನ ಜೀವಮಾನದಲ್ಲಿ ಈ ರೀತಿಯಾಗಿ ನಾನು ಯಾವುದೇ ಒಂದು ಬಣದ ಪರವಾಗಿ ನಿಂತವನಲ್ಲ, ನಾನು ಪಕ್ಷ ಪಕ್ಷದ ಸಿದ್ಧಾಂತಕ್ಕೆ ಬದ್ಧನಾಗಿ ನಾನು ನಿಂತಿರುವಂತವನು, ಪಕ್ಷದ ಸೇವೆಯನ್ನ ಮಾಡ್ತಾ ಇದ್ದೇನೆ, ಯಾವುದೇ ಗುಂಪುಗಾರಿಕೆಯನ್ನ ಇಲ್ಲಿಯವರೆಗೆ ಮಾಡಿದವನಲ್ಲ. ನೂರ ನಲವತ್ತು ಶಾಸಕರು ಯಾರಿದ್ದಾರೆ ಕರ್ನಾಟಕದಲ್ಲಿ ಅವರೆಲ್ಲರೂ ಕೂಡ ನಾವು ಅವ್ರಿಗೆ ಅಧ್ಯಕ್ಷ ನಾನೇ ಇದ್ದೇನೆ, ಕಾಂಗ್ರೆಸ್ ಪಕ್ಷದ ಶಾಸಕರಿಗೆ ನಾನೇ ಅಧ್ಯಕ್ಷ. ಸಿಎಂ ಮತ್ತೆ ಹೈಕ ನಾನು ಇಬ್ರು ಕೂಡ ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ ಅಂತೇಳಿ ಈಗಾಗಲೇ ಹೇಳಿದ್ದೇವೆ. ಈಗಲೂ ಕೂಡ ನಾವು ಬದ್ಧರಾಗಿದ್ದೇವೆ, ಸಂಪುಟ ಪುನರಚನೆ ಮಾಡ್ತೇವೆ ಅಂತೇಳಿ ಸಿಎಂ ಅವರು ಹೇಳಿದ್ದಾರೆ. ಜೊತೆಗೆ ಸಚಿವಾಕಾಂಕ್ಷಿಗಳು ದೆಹಲಿ ಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಸಹಜ, ಶಾಸಕರು ಸಚಿವರಾಗೋದ್ರಲ್ಲಿ ಆಸೆ ತಪ್ಪಲ್ಲ. ಹಾಗಾಗಿ ಅವರು ಭೇಟಿಯನ್ನ ಕೊಟ್ಟಿರ್ಬೋದು ಅಂತೇಳಿ ತಮ್ಮ ಬೆಂಬಲಿಗರು ಏನ್ ದೆಹಲಿಯಲ್ಲಿ ಬೀಡಿಬಿಟ್ಟಿದ್ದಾರೆ ಅವರ ಬಗ್ಗೆ ಕೂಡ ಸಮರ್ಥನೆಯನ್ನ ಮಾಡ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಮುಖ್ಯಮಂತ್ರಿಗಳು ಐದು ವರ್ಷ ನಾನೇ ಇರ್ತೇನೆ ಅಂತ ಹೇಳಿದರೆ ಅವ್ರಿಗೆ ನಾನು ಶುಭವನ್ನ ಕೊಡ್ತೇನೆ, I wish him all the best ಅಂತೇಳಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಸೊ ಇದು ಎಲ್ಲ ಒಂದು ಕಡೆ ಭಾವನಾತ್ಮಕವಾಗಿ ಅವರು ಹೇಳಿಕೆಯನ್ನ ಕೊಟ್ಟರು ಅಥವಾ ವ್ಯಂಗ್ಯವಾಗಿ ಹೇಳಿಕೆಯನ್ನ ಕೊಟ್ಟರು ಅಥವಾ ನಾನು ಭಾಗಿಯಾಗ್ತೇನೆ ಅನ್ನುವಂತ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಅವರಿಗೆ ಒಂದು ಥ್ರೆಟ್ ಅನ್ನ ಕೊಡುವಂತ ನಿಟ್ಟಿನಲ್ಲಿ ಹೇಳಿದ್ರು ಗೊತ್ತಿಲ್ಲ. ಆದ್ರೆ ಇವತ್ತಿನ ಸ್ಟೇಟ್ಮೆಂಟ್ ಸಿದ್ದರಾಮಯ್ಯ ಅವರ ಸ್ಟೇಟ್ಮೆಂಟ್ ಎರಡನ್ನೂ ನೋಡಿದ್ರೆ ಎಲ್ಲ ಒಂದು ಕಡೆ ಈ ರಾಜ್ಯ ರಾಜಕಾರಣದಲ್ಲಿ ಯಾವಾಗ ಏನು ಬೇಕಾದ್ರೂ ಸಂಭವಿಸಬಹುದು ಅನ್ನುವಂತಹ ಅನುಮಾನಗಳು ಈಗ ಹೆಚ್ಚಾಗ್ತಾ ಇದೆ ಸೌಖ್ಯ.
ಶಿವು, ಈಗ ಮತ್ತೊಂದು ಪ್ರಮುಖವಾದಂತ ಪಾಯಿಂಟ್ ಅಂತ ಬಂದ್ರೆ ಈಗ ಶಾಸಕರ ಬೆಂಬಲ ಕೂಡ ಅಷ್ಟೇ ಬೇಕಾಗುತ್ತೆ. ಈಗ DK Shivakumar ಪರವಾಗಿ ಕೆಲವರು ಟೀಮ್ ಕಟ್ಕೊಂಡು ಹೋಗಿದ್ದಾರೆ ನಿಜ, ಅವ್ರು ಹೇಳೋ ಪ್ರಕಾರ ಸಚಿವ ಸ್ಥಾನಕ್ಕೆ ಲಾಬಿ ಮಾಡಕ್ ಹೋಗಿದ್ದಾರೆ ಅಂತ ಹೇಳಿದ್ರು ಕೂಡ ಎಲ್ರಿಗೂ ಕೂಡ ಗೊತ್ತಿರೋದೇ ಅದು, ಅವರು ಕೂಡ ಸಿಎಂ ಆಕಾಂಕ್ಷಿ, ಹಾಗಾಗಿ ಅವ್ರ ಬೆಂಬಲಕ್ಕೆ ಹೋಗಿದ್ದಾರೆ ಅಂತ. ಬಟ್ ಇಲ್ಲಿ ಶಾಸಕರ ಬೆಂಬಲ ಅಂತ ಬಂದಾಗ ಹೆಚ್ಚಾಗಿ ಸಿದ್ದರಾಮಯ್ಯನವರಿಗೆ ಇದೆ ಅನ್ನೋದು ಕೂಡ ಗೊತ್ತಿರೋ ವಿಚಾರ, ಹಾಗಾಗಿ ಅದು ಕೂಡ ಪ್ರಮುಖ ಆಗುತ್ತೆ. ಖರ್ಗೆ ಅವ್ರು ಬಂದಂತ ಸಂದರ್ಭದಲ್ಲಿ ಭೇಟಿಯಾಗೋ ಸಾಧ್ಯತೆ ಇದೆಯಾ ಸಿಎಂ ಆಗ್ಲಿ ಡಿ ಸಿ ಎಂ ಆಗ್ಲಿ?
ಸಹಜವಾಗಿ ಸೌಖ್ಯ. ಯಾಕಂದ್ರೆ ಈಗ ಶಾಸಕರ ಸಂಖ್ಯಾಬಲ DK Shivakumar ಅವ್ರಿಗೆ ಇದ್ದಿದ್ರೆ ಯಾವಾಗ್ಲೂ ಅದನ್ನ ಹಕ್ಕನ್ನ ಪ್ರತಿಪಾದನೆ ಮಾಡ್ತಾ ಇದ್ರು.
ಹ್ಮ್
ಸಂಘಟನೆ ಮಾಡಿದ್ದೀನಿ, ರಾಜ್ಯದಲ್ಲಿ ಸೊರಗಿರುವಂತಹ ಪಕ್ಷಕ್ಕೆ ಚೈತನ್ಯವನ್ನ ತುಂಬಿದ್ದೇನೆ, ಕಾರ್ಯಕರ್ತರಲ್ಲಿ ಉತ್ಸಾಹವನ್ನ ಮೂಡಿಸಿದ್ದೇನೆ, ಪಾದಯಾತ್ರೆಗಳ ಮೂಲಕ ಪಕ್ಷವನ್ನ ಮತ್ತಷ್ಟು ಬಲಿಷ್ಠಗೊಳಿಸಿ ಇವತ್ತು ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಕಾರಣ ನಾನು ಕೂಡ ಇದ್ದೇನೆ. ಮುಖ್ಯಮಂತ್ರಿಗಳು ಯಾವ ರೀತಿಯ ಪ್ರಭಾವಿಯಾಗಿದ್ದಾರೋ ನಾನು ಕೂಡ ಅದೇ ರೀತಿಯಲ್ಲಿ ಪ್ರಭಾವಿಯಾಗಿದ್ದೇನೆ. ಹಾಗಾಗಿ ಅವ್ರಿಗೆ ಈಗ ಎರಡೂವರೆ ವರ್ಷಗಳ ಕಾಲ ಕೊಟ್ಟಿದ್ದೀರಿ, ನಾನು ಸಂಪೂರ್ಣವಾದಂತಹ ಸಹಕಾರವನ್ನ ಕೊಟ್ಟಿದ್ದೇನೆ, ಈಗ ನನಗೂ ಕೂಡ ಅವಕಾಶವನ್ನ ಮಾಡಿಕೊಡಿ, ಅವರು ಕೂಡ ನನಗೆ ಸಹಕಾರವನ್ನ ಕೊಡ್ಲಿ ಅನ್ನುವಂತ ಧೋರಣೆಯಲ್ಲಿ ಡಿ ಆದ್ರೆ ಇಲ್ಲಿ ಶಾಸಕರ ಸಂಖ್ಯಾಬಲವನ್ನ ಗಮನಿಸಿದಾಗ DK Shivakumar ಅವ್ರಿಗೆ ಸಂಖ್ಯಾಬಲದ ಕೊರತೆ ಕಾಡ್ತಾ ಇದೆ ಇಲ್ಲಿ.
ಹ್ಮ್ ಹ್ಮ್
ಯಾಕೆಂದ್ರೆ ಸುಮಾರು ಐವತ್ತು ಜನ ಶಾಸಕರು ಏನಾದ್ರೂ DK Shivakumar ಅವರ ಪರವಾಗಿ ಜೈ ಹುನ್ನೂರು ಅಂತ ಏನಾದ್ರೂ ಹೇಳಿದ್ರೆ DK Shivakumar ತಮ್ಮ ಹಕ್ಕನ್ನ ಪ್ರತಿಪಾದನೆ ಮಾಡಬಹುದಾಗಿತ್ತು. ದೆಹಲಿಗೆ ಪೆರೇಡ್ ಅನ್ನ ಮಾಡಿ ಶಾಸಕರನ್ನ ಕರ್ಕೊಂಡು ಹೋಗಿ ಹೈಕಮಾಂಡ್ ಮೇಲೆ ಒತ್ತಡವನ್ನ ತರಬಹುದಿತ್ತು. ನನಗೂ ಕೂಡ ಶಾಸಕರ ಬೆಂಬಲ ಇದೆ, ನನಗೆ ಅವಕಾಶವನ್ನ ಮಾಡ್ಕೊಡಿ ಎನ್ನುವಂತ ಒತ್ತಡವನ್ನ ಮಾಡ್ತಾ ಇದ್ರು. ಆದ್ರೆ ಈಗಿನ ಪ್ರಸ್ತುತ ಸನ್ನಿವೇಶವನ್ನ ನೋಡಿದ್ರೆ ಸಂಖ್ಯಾಬಲ ಅವರ ಬಳಿ ಕಾಣಿಸ್ತಾ ಇಲ್ಲ.
ಹ್ಮ್
ಯಾಕಂದ್ರೆ ಪ್ರತಿಯೊಬ್ಬ ಶಾಸಕರು ಕೂಡ ಸಿದ್ದರಾಮಯ್ಯ ಅವರ ನಿವಾಸಕ್ಕೆ ಭೇಟಿಯನ್ನ ಕೊಡ್ತಾ ಇದ್ದಾರೆ, ಅಲ್ಲಿ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ, ಅವರ ಬೆಂಬಲವಾಗಿ ನಿಂತಿದ್ದಾರೆ. ಸುಮಾರು ಹದಿನೈದಕ್ಕೂ ಹೆಚ್ಚು ಸಚಿವರು ಸಿದ್ದರಾಮಯ್ಯನವರ ಪರವಾಗಿಯೇ ಇದ್ದಾರೆ, ಇಪ್ಪತ್ತಕ್ಕೂ ಹೆಚ್ಚು ಸಚಿವರು.
ಹ್ಮ್ ಹ್ಮ್
ಸೊ ಸಿದ್ದರಾಮಯ್ಯ ಇಲ್ಲಿ ಒಂದು ಕಡೆ ಸೈಲೆಂಟ್ ಆದ್ರೂ ಅವರ ಜೊತೆಗಿರುವಂತಹ ಸತೀಶ್ ಜಾರಕಿಹೊಳಿ, ಪರಮೇಶ್ವರ್, ಮಹಾದೇವಪ್ಪ, ಈ ಜಾರ್ಜ್ ಈ ಮನಸ್ಥಿತಿಯ ಸಚಿವರು ಯಾರಿದ್ದಾರೆ ಇವರೆಲ್ಲರೂ ಕೂಡ ಸಿದ್ದರಾಮಯ್ಯನವರ ಪರವಾಗಿ ಇರುವಂತವರು, ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಅವರ ಪರವಾಗಿ ಲಾಬಿಯನ್ನ ಮಾಡುವಂತವರು.
ಹ್ಮ್ ಹ್ಮ್
ಒಂದು ವೇಳೆ ಏನಾದ್ರೂ ಹೈಕಮಾಂಡ್ ಡಿ ಕೆ ಇಲ್ಲಿ ಬದಲಾವಣೆ ಮಾಡುವಂತ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದೆ ಆದ್ರೆ ಇವರು ಯಾವ ನಿರ್ಧಾರಕ್ಕೆ ಬೇಕಾದ್ರೂ ಕೂಡ ಬರಬಹುದು. ಯಾಕಂದ್ರೆ ಇಲ್ಲಿಯವರೆಗೂ ಕೂಡ ಪಕ್ಷ ಪಕ್ಷದ ಸಿದ್ಧಾಂತ ಅಂತೇಳಿ ಸುಮಾರು ಮೂವತ್ತು ನಲವತ್ತು ಐವತ್ತು ವರ್ಷಗಳಿಂದ ಪಕ್ಷದಲ್ಲೇ ಇದ್ದಾರೆ. ಆದ್ರೆ ಈ ಸಂದರ್ಭದಲ್ಲಿ ಅವರು ಯಾ DK Shivakumar ಅವರನ್ನ ಒಪ್ಕೊಳ್ಳೋದಕ್ಕೆ ಈ ಇವರಿಗೆ ಆಗ್ತಾ ಇಲ್ಲ.
ಹ್ಮ್
ಸೊ ಹಾಗಾಗಿ ಅವರು ಯಾವ ನಿರ್ಧಾರಕ್ಕೆ ಬೇಕಾದ್ರೂ ಬರಬಹುದು, ಪಕ್ಷವನ್ನ ತೊರಿಬಹುದು ಅಥವಾ ಪಕ್ಷದಿಂದ ಹಿಂದೆ ಹಿಂದೆ ಸರಿಬಹುದು ಅಥವಾ ಸಿದ್ದರಾಮಯ್ಯನವರ ಜೊತೆ ಸೇರಿ ಮತ್ತೆ ಬೇರೆ ಏನಾದ್ರೂ ನಿರ್ಧಾರಕ್ಕೆ ಬರ್ಬೋದು. ಹಾಗಾಗಿ ಇಲ್ಲಿ ಸಾಕಷ್ಟು ಆ ಗೊಂದಲಗಳು ಇದೆ. ಮತ್ತೊಂದು ಕಡೆ DK Shivakumar ಬಳಗದಲ್ಲಿರುವಂತವ್ರಿಗೂ ಕೂಡ ಅದೇ ರೀತಿ ಆಗಿದೆ. ಹಾಗಾಗಿ ಇಬ್ಬರು ನಾಯಕರನ್ನ ಇಲ್ಲಿ ಒಪ್ಪಿಸ್ಬೇಕಾಗತ್ತೆ, ಅವರನ್ನ ಕನ್ಸಿಡರ್ ಮಾಡಿ ಅವರನ್ನ ಒಪ್ಪಿಸಿ ಒಬ್ಬರನ್ನ ಒಪ್ಪಿಸ್ಬೇಕಾಗತ್ತೆ, ಸಿದ್ದರಾಮಯ್ಯನವ್ರನ್ನ ಮುಂದುವರಿಸಬೇಕಾಗತ್ತೆ ಅಥವಾ DK Shivakumar ಅವರನ್ನ ಮಾಡ್ತೇವೆ, ನೀವು ದಯವಿಟ್ಟು ನೀವು ಅವರಿಗೆ ಸಹಕಾರವನ್ನ ಕೊಡ್ಬೇಕು, ಪಕ್ಷದ ಹಿರಿಯರಾಗಿ ಅವ್ರಿಗೆ ಮಾರ್ಗದರ್ಶನವನ್ನ ಮಾಡ್ಬೇಕು ಅಂತೇಳಿ ಸಿದ್ದರಾಮಯ್ಯನವ್ರನ್ನಾದ್ರೂ ಒಪ್ಪಿಸ್ಬೇಕಾಗತ್ತೆ.
ಹ್ಮ್
ಹಾಗಾಗಿ ಇಬ್ಬರನ್ನ ಒಪ್ಪಿಸದ ಹೊರತು ಇಲ್ಲಿ ಏನಾದ್ರೂ ಬೇರೆ ನಿರ್ಧಾರವನ್ನ ತೆಗೆದುಕೊಂಡಿದ್ದೆ ಆದ್ರೆ ಸರ್ಕಾರ ಸಂಕಷ್ಟ ಎದುರಾಗತ್ತೆ, ಇದರ ಲಾಭವನ್ನ ಪ್ರತಿಪಕ್ಷಗಳು ಪಡ್ಕೊಳ್ಳುವಂತ ಸಾಧ್ಯತೆಗಳು ಕೂಡ ಇದೆ.
ಓಕೆ,
ಹಾಗಾಗಿ ಸರ್ಕಾರ ಬಿದ್ದು ಹೋಗಬಹುದು. ಸೌಖ್ಯ.
Thank you Shivakumar ಡೀಟೇಲ್ಸ್ಗೆ.